ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ 100 ಸೈನ್ಸ್ ಕ್ವಶನ್ಗಳನ್ನು ನೋಡ್ತೀವಿ. ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದಂತಹ ಪ್ರಮುಖವಾದ 100 ಸೈನ್ಸ್ ಪ್ರಶ್ನೋತ್ತರಗಳು, ವಿಜ್ಞಾನ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಟ್ಯೂಬ್ ಲೈಟ್ ಬೆಳಕಿನಲ್ಲಿ ಅನಿಲ ತುಂಬುವ ಉದ್ದೇಶ ಏನು? ಟ್ಯೂಬ್ ಬೆಳಕಿನಲ್ಲಿ ಅನಿಲ ತುಂಬುವ ಉದ್ದೇಶ ಏನು? ಸರಿಯಾದ ಉತ್ತರ ಹೆಚ್ಚಿನ ವೋಲ್ಟೇಜ್ ಅನ್ನು ಪ್ರಚೋದಿಸಲು. Option A is the right answer. ವಿದ್ಯುತ್ ಬಲ್ಬ್ನ ತಂತು ತಯಾರಿಕೆಗೆ ಟಂಗ್ಸ್ಟನ್ ಅನ್ನು ಏಕೆ ಬಳಸ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಇದು ಅತಿ ಹೆಚ್ಚು ಕರಗುವಿಕೆಯನ್ನು ಹೊಂದಿದೆ. ಅಂದರೆ ತುಂಬ ಕರಗುವಿಕೆಯ ಪ್ರಮಾಣವನ್ನು ಹೆಚ್ಚು ಹೊಂದಿರುತ್ತೆ ಇದು. ಹಾಗಾಗಿ ಬಲ್ಬ್ನ ತಂತು ತಯಾರಿಕೆಗೆ ಟಂಗ್ಸ್ಟನ್ ಅನ್ನು ಬಳಸ್ತಾರೆ. ಪರ್ಯಾಯ ಪ್ರವಾಹವನ್ನು ನೇರ ಪ್ರವಾಹವನ್ನಾಗಿ ಪರಿವರ್ತಿಸಲು ಬಳಸುವ ಸಾಧನ ಯಾವುದು? ಸರಿಯಾದ ಉತ್ತರ ರೆಕ್ಟಿಫೈಯರ್. ರೆಕ್ಟಿಫೈಯರ್ ಇದೆಯಲ್ಲ, ಇದು ಪರ್ಯಾಯ ಪ್ರವಾಹವನ್ನು ನೇರ ಪ್ರವಾಹವನ್ನಾಗಿ ಪರಿವರ್ತನೆ ಮಾಡುತ್ತೆ. ಇದೇ ಪ್ರಶ್ನೆಯನ್ನು ಇನ್ನೊಂದು ರೀತಿ ಕೇಳ್ತಾರೆ, ಪರ್ಯಾಯ ಪ್ರವಾಹವನ್ನು ನೇರ ಪ್ರವಾಹವನ್ನಾಗಿ ಪರಿವರ್ತನೆ ಮಾಡೋದು ಯಾವುದು ಅಂತೇಳಿ. ಸರಿಯಾದ ಉತ್ತರ rectifier. Option D is the right answer. ವಿದ್ಯುತ್ ಒತ್ತಡವನ್ನು ಹೀಗೂ ಸಹ ಕರೀತಾರೆ. ಸರಿಯಾದ ಉತ್ತರ ವಿದ್ಯುತ್ ಒತ್ತಡವನ್ನು ವೋಲ್ಟೇಜ್ ಅಂತ ಕೂಡ ಕರೀತಾರೆ. Option B is the right answer. Multimeter ಅನ್ನು ಯಾವುದನ್ನು ಅಳೆಯಲು ಬಳಸಲಾಗುತ್ತೆ? ಸರಿಯಾದ ಉತ್ತರ ಮಲ್ಟಿಮೀಟರ್ನ ಮೇಲಿನ ಎಲ್ಲವನ್ನು ಕೂಡ, ಅಂದರೆ ಕರೆಂಟ್, ವೋಲ್ಟೇಜ್, ಪ್ರತಿರೋಧ ಈ ಎಲ್ಲವನ್ನು ಕೂಡ ಅಳೆಯಲು ಬಳಸಲಾಗುತ್ತೆ. Option D is the right answer. Tube ಲೈಟ್ನೊಂದಿಗೆ ಬಳಸುವ ಚೋಕ್ ಮೂಲತಃ ಏನಿದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಮೂಲತಃ ಇದೊಂದು ಇಂಡಕ್ಟರ್ ಆಗಿದೆ. Option A is the right answer. ಮೋಡಗಳಲ್ಲಿ ಮಿಂಚು ಉಂಟಾಗಲು ಕಾರಣ ಏನು? ಸರಿಯಾದ ಉತ್ತರ ಸ್ಥಾಯಿ ವಿದ್ಯುತ್ತಿನ ವಿಸರ್ಜನೆ. ಮೋಡಗಳಲ್ಲಿ ಸ್ಥಾಯಿ ವಿದ್ಯುತ್ತಿನ ವಿಸರ್ಜನೆಯಿಂದಾಗಿ ಮಿಂಚು ಉಂಟಾಗುತ್ತೆ. Option A is the right answer. Mobile ಸಂವಹನದಲ್ಲಿ ಬಳಸುವ ವಿದ್ಯುತ್ಕಾಂತೀಯ ಅಲೆಗಳು ಯಾವುವು? ಸರಿಯಾದ ಉತ್ತರ ಮೈಕ್ರೋಗಳು ಅಥವಾ ಮೈಕ್ರೋವೇವ್ಗಳು. Option C is the right answer. ನಿಗದಿತ ವೇಗವಿರುವ ಕಣಗಳಲ್ಲಿ ಅತ್ಯಂತ ಚಿಕ್ಕ ತರಂಗಮಾನವಿರುವ ಕಣ ಯಾವುದು? ನಿಗದಿತ ವೇಗವಿರುವ ಕಣಗಳಲ್ಲಿ ಅತ್ಯಂತ ಚಿಕ್ಕ ತರಂಗಮಾನವಿರುವ ಕಣ ಯಾವುದು ಕೇಳಿದರೆ ಸರಿಯಾದ ಉತ್ತರ electron. Option A is the right answer. Telegraph ಅನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಸ್ಯಾಮ್ಯುಯಲ್ FB Morse. Telegraph ಅನ್ನು ಕಂಡುಹಿಡಿದ್ರು Samuel FB Morse. Option A is the right answer. ಎಲೆಕ್ಟ್ರಾನ್ಗಳ ಹರಿವನ್ನು ಸಾಮಾನ್ಯವಾಗಿ ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ವಿದ್ಯುತ್ ಪ್ರವಾಹ ಅಂತೇಳಿ ಕರೀತಾರೆ. ವಿದ್ಯುತ್ ಪ್ರವಾಹ ಅಂದರೆ ಅಲ್ಲಿ ಎಲೆಕ್ಟ್ರಾನ್ಗಳ ಹರಿವು ಇರುವುದು. Option A is the right answer. Richter scale ಇದಕ್ಕೆ ಸಂಬಂಧಿಸಿದೆ. ಸೊ ರಿಕ್ಟರ್ ಸ್ಕೇಲ್ ಇದೆಯಲ್ಲ, ಇದು ಭೂಕಂಪನಗಳನ್ನು ಅಳತೆ ಮಾಡುವ ಒಂದು ಮಾಪಕವಾಗಿದೆ. Option D is the right answer.
ವಿಮಾನಗಳಲ್ಲಿ ಎತ್ತರವನ್ನು ಕಂಡುಹಿಡಿಯಲು ಬಳಸುವ ಸಾಧನ ಯಾವುದು? ಸರಿಯಾದ ಉತ್ತರ altimeter. Option A is the right answer. Laser ಅನ್ನು ಕಂಡುಹಿಡಿದವರು ಯಾರು? ತುಂಬ ಸರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನ. ಸರಿಯಾದ ಉತ್ತರ TH Maiman. ಇವರು ಲೇಸರ್ ಅನ್ನ ಕಂಡುಹಿಡಿದ್ರು. Option A is the right answer. Stethoscope ಅನ್ನ ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ Rene Laennec. Option B is the right answer. ಇವರು ಸ್ಟೆಥಾಸ್ಕೋಪ್ ಅನ್ನ ಕಂಡುಹಿಡಿದ್ರು. 1914ರಲ್ಲಿ ಕಲ್ಕತ್ತಾದಲ್ಲಿ ನಡೆದ ಪ್ರಥಮ ಭಾರತೀಯ ವಿಜ್ಞಾನ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದವರು ಯಾರು? Important question. ಸರಿಯಾದ ಉತ್ತರ Ashutosh Mukherjee, Sir Ashutosh Mukherjee. Option C is the right answer. ಮೋಡ ಬಿತ್ತನೆಯ ಒಂದು ವಿದ್ಯಮಾನವನ್ನು ಅಳವಡಿಸಿಕೊಳ್ಳಲಾಗಿದ್ದು ಇದನ್ನು ಪ್ರೇರೇಪಿಸಲಿಕ್ಕಾಗಿ, ಯಾವುದನ್ನ ಪ್ರೇರೇಪಿಸುವುದರ ಮೂಲಕ ಮೋಡ ಬಿತ್ತನೆ ಕಾರ್ಯ ಮಾಡ್ತಾರೆ ಅಂತೇಳಿ. ಸರಿಯಾದ ಉತ್ತರ ಒತ್ತರವಾಗುವಿಕೆ. Option B is the right answer. ತೇಲುವಿಕೆ ಇದನ್ನು ಅವಲಂಬಿಸಿದೆ. ಸರಿಯಾದ ಉತ್ತರ ಪಲ್ಲಟವಾದ ದ್ರವದ ರಾಶಿಯನ್ನ ತೇಲುವಿಕೆಯು ಅವಲಂಬಿಸಿದೆ. Option C is the right answer. ಕೆಳಗಿನ ಯಾವ ಮೂಲಮಾನದಲ್ಲಿ ನ್ಯೂಕ್ಲಿಯರ್ ಅಳತೆಯನ್ನು ಅಭಿವ್ಯಕ್ತಿಸಲಾಗಿದೆ? ಸರಿಯಾದ ಉತ್ತರ ಫರ್ಮಿ ಎನ್ನುವಂತಹ ಮೂಲಮಾನದಲ್ಲಿ ನ್ಯೂಕ್ಲಿಯರ್ ಅಳತೆಯನ್ನು ಅಭಿವ್ಯಕ್ತ ಮಾಡಲಾಗಿದೆ. ಪ್ಲಾನಿಮೀಟರ್ ಅನ್ನು ಇದನ್ನು ಅಳೆಯಲು ಉಪಯೋಗಿಸ್ತಾರೆ. ತುಂಬ ಸರಿ ಕೇಳಿದ್ದಾರೆ ಇದನ್ನ. ಸೊ ಪ್ಲಾನಿಮೀಟರ್ ಇದೆಯಲ್ಲ, ಇದು ನಕಾಶೆಯ ವಿಸ್ತೀರ್ಣವನ್ನ ಅಳೆಯಲು ಉಪಯೋಗಿಸ್ತಾರೆ. Option A is the right answer. ಕೆಳಗಿನವುಗಳಲ್ಲಿ ಯಾವುದು ವಿಕಿರಣಶೀಲ ವಸ್ತುವಿನಿಂದ ಹೊರಸೂಸಲ್ಪಟ್ಟಿಲ್ಲ? ಸರಿಯಾದ ಉತ್ತರ neutrons. Option D is the right answer. ಮಳೆಯ ದಿನ ನೀರಿನ ಮೇಲೆ ಸೀಮೆ ಎಣ್ಣೆ ಬಿದ್ದಾಗ ಚಿತ್ರಗಳನ್ನು ಅದ್ಭುತ ಬಣ್ಣಗಳನ್ನು ತೋರಿಸುತ್ತವೆ. ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ವ್ಯತಿಕರಣ. Option C is the right answer. ತೈಲವು ದೀಪದಲ್ಲಿ ಏರಿಕೆಯನ್ನು ಹೆಚ್ಚಿಸುತ್ತೆ, ಈ ತತ್ವ ಒಳಗೊಂಡಿರೋದು ಏನನ್ನ? ಸರಿಯಾದ ಉತ್ತರ ತೈಲದ ದ್ರವದ ಸ್ಥಿತಿ. ತೈಲದ ದ್ರವ ಸ್ಥಿತಿಯು ತೈಲದವು ದೀಪದಲ್ಲಿ ಏರಿಕೆಯನ್ನು ಹೆಚ್ಚಿಸುತ್ತದೆ, ಈ ತತ್ವ ಒಳಗೊಂಡಿರುತ್ತೆ. Option B is the right answer. Radio carbon dating ತಂತ್ರಜ್ಞಾನವು ಯಾವುದರ ವಯಸ್ಸನ್ನು ಅಂದಾಜಿಸಲು ಬಳಸಲಾಗ್ತಾ ಇದೆ? ಸರಿಯಾದ ಉತ್ತರ ರೇಡಿಯೋ ಕಾರ್ಬನ್ ಅಂದ ತಕ್ಷಣ ನಮ್ಗೆ ನೆನಪಿರಬೇಕು, ಪಳೆಯುಳಿಕೆಗಳ ವಯಸ್ಸನ್ನು ಅಂದಾಜು ಮಾಡೋದಕ್ಕೆ ಇದನ್ನ ಬಳಸ್ತಾರೆ. Option D is the right answer. ಸ್ನೇಹಿತರೆ, ಈ ವಿಡಿಯೋದಲ್ಲಿ 25 25 ಪ್ರಶ್ನೆಗಳ 4 ಸೆಟ್ ಆಫ್ ಕ್ವಶನ್ ಪೇಪರ್ ನೋಡ್ತೀವಿ. So second set of question paper ನೋಡೋಣ ಈಗ. ಆಲದ ಮರದಿಂದ ಇಳಿಬಿದ್ದಿರುವ ದಪ್ಪವಾದ ಬೇರುಗಳ ಹೆಸರೇನು? ಸರಿಯಾದ ಉತ್ತರ ಫ್ರಾಫ್ ಬೇರುಗಳು. Option D is the right answer.
ಪ್ರಾಣಿಗಳು, ಸಸ್ಯಗಳು ಮತ್ತು ಇತರ ಸೂಕ್ಷ್ಮಾಣು ಜೀವಿಗಳ ಪಳೆಯುಳಿಕೆ ಇಲ್ಲಿ ಕಂಡುಬರುತ್ತೆ. ಸರಿಯಾದ ಉತ್ತರ ಸಂಚಿತ ಶಿಲೆಗಳಲ್ಲಿ ಕಂಡುಬರುತ್ತೆ. ಸಂಚಿತ ಶಿಲೆಗಳಲ್ಲಿ ಪ್ರಾಣಿಗಳು, ಸಸ್ಯಗಳು ಮತ್ತು ಇತರ ಸೂಕ್ಷ್ಮಾಣು ಜೀವಿಗಳ ಪಳೆಯುಳಿಕೆ ಕಂಡುಬರುತ್ತೆ. ಇರುವೆಗಳು ಯಾವುದರ ಮೂಲಕ ಸಂವಹನವನ್ನು ನಡೆಸ್ತವೆ? ಸರಿಯಾದ ಉತ್ತರ ಫೆರಾಮೋನ್ಗಳ ಮೂಲಕ. ಇರುವೆಗಳು ಫೆರಾಮೋನ್ಗಳು ಎನ್ನುವಂಥ ಹಾರ್ಮೋನ್ನ ಮೂಲಕ ಸಂವಹನ ನಡೆಸುತ್ತೆ. Option A is the right answer. ಸಸ್ಯ ಮತ್ತು ಪ್ರಾಣಿಗಳನ್ನು ಅವುಗಳ ಆದಿ ರೂಪದಿಂದ ಅಭಿವೃದ್ಧಿಗೊಳಿಸುವ ವಿಜ್ಞಾನ ಯಾವುದು? ಸರಿಯಾದ ಉತ್ತರ ಜೀನಿಯಾಲಜಿ. ಸಸ್ಯ ಮತ್ತು ಪ್ರಾಣಿಗಳ ಅವುಗಳ ಆದಿ ರೂಪದಿಂದ ಅಭಿವೃದ್ಧಿಗೊಳಿಸುವಂಥ ವಿಜ್ಞಾನ ಇದು ಜೀನಿಯಾಲಜಿ. ರಾಸಾಯನಿಕ ಜೀವ ವಿಕಾಸವನ್ನು ಮಂಡಿಸಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ಒಪ್ಯಾರಿನ್. ಒಪ್ಯಾರಿನ್ ಎನ್ನುವಂಥ ವಿಜ್ಞಾನಿ ರಾಸಾಯನಿಕ ಜೀವ ವಿಕಾಸವನ್ನು ಮಂಡಿಸ್ತಾನೆ. ಮರದ ವಯಸ್ಸನ್ನು ಕೆಳಗೆ ಕಾಣಿಸಿದ ಯಾವುದರಿಂದ ನಾವು ನಿರ್ಧರಿಸಬಹುದಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಅದರ ಕಾಂಡದ ವಾರ್ಷಿಕ ಬೆಳವಣಿಗೆಯ ಸುತ್ತುಗಳನ್ನು ಎಣಿಸುವುದರಿಂದ ನಮಗೆ ಮರದ ವಯಸ್ಸು ಕಾಣಿಸುತ್ತೆ. ಜೀವ ವಿಕಾಸವನ್ನು ವಿವರಿಸಲು ಚಾರ್ಲ್ಸ್ ಡಾರ್ವಿನ್ ಪ್ರತಿಪಾದಿಸದಿರುವ ತತ್ವ ಸಿದ್ಧಾಂತ ಯಾವುದು? ಸರಿಯಾದ ಉತ್ತರ ಬಳಕೆ ಮತ್ತು ನಿರ್ಬಳಕೆ ಸಿದ್ಧಾಂತ. ನೋಡಿ, ಇದು ಆಕ್ಚುಲಿ ಪ್ರತಿಪಾದಿಸದೇ ಇರುವಂತಹ ತತ್ವ ಸಿದ್ಧಾಂತ ಆಗಿದೆ, ಗಮನಿಸಿ. ಭೂಮಿ ಉಗಮವಾಗುವಾಗ ಭೂಮಿಯ ವಾತಾವರಣದಲ್ಲಿ ಈ ಕೆಳಗಿನ ಯಾವ ಅನಿಲ ಇರಲಿಲ್ಲ? ಸರಿಯಾದ ಉತ್ತರ ಆಕ್ಸಿಜನ್ ಇರಲಿಲ್ಲ. Option C is the right answer. ಜೀವ ವಿಕಾಸ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಎಂಬುದಕ್ಕೆ ಅತ್ಯಂತ ಸಮ್ಮತ ವಿವರಣೆಯನ್ನು ನೀಡಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ Charles Darwin. Option C is the right answer. ಈತ ಜೀವ ವಿಕಾಸ ಸಿದ್ಧಾಂತ ಎನ್ನುವಂತಹ ಒಂದು ಸಿದ್ಧಾಂತವನ್ನೇ ಮಂಡನೆ ಮಾಡಿದ. ಅನುವಂಶೀಯತೆಗೆ ಸಂಬಂಧಿಸಿದ ನಿಯಮಗಳನ್ನು ನಿರೂಪಿಸಿದ ವಿಜ್ಞಾನಿ ಯಾರು? ತುಂಬ ಸರಿ ಕೇಳಿದ್ದಾರೆ, Gregor Mendel. Option C is the right answer. Gregor Mendel ಇದಕ್ಕೆ ಬಳಸಿದಂತಹ ಒಂದು ಸಸ್ಯ ಯಾವುದು ಕೇಳಿದ್ರೆ ಬಟಾಣಿ ಸಸ್ಯ. ಅಂಗಗಳ ಉಪಯೋಗ ಮತ್ತು ಅನುಪಯೋಗ ಎಂಬ ಸಿದ್ಧಾಂತವನ್ನು ವಿವರಿಸಿದವರು ಯಾರು? ಸರಿಯಾದ ಉತ್ತರ ಲೆಮಾರ್ಕ್ ಅಥವಾ Lamarck. Option D is the right answer. ಜೀವ ವಿಕಾಸಕ್ಕೆ ಈ ಕೆಳಗಿನ ಯಾವುದು ನೇರ ಸಾಕ್ಷಿಯನ್ನು ಒದಗಿಸುತ್ತೆ? ಸರಿಯಾದ ಉತ್ತರ ಭ್ರೂಣಗಳ ಬೆಳವಣಿಗೆಯ ಪ್ರಾರಂಭದ ಹಂತ ಇದೆಯಲ್ಲ, ಇದರ ಹಂತದ ಅಧ್ಯಯನ ಜೀವ ವಿಕಾಸಕ್ಕೆ ನೇರ ಸಾಕ್ಷಿಯನ್ನು ಒದಗಿಸುತ್ತೆ.
ಪಳೆಯುಳಿಕೆಗಳು ಮತ್ತು ಪ್ರಾಚೀನ ವಸ್ತುಗಳ ಕಾಲ ನಿರ್ಣಯ ಮಾಡಲು ಉಪಯೋಗಿಸುವ ವಿಧಾನ ಯಾವುದು? ಸರಿಯಾದ ಉತ್ತರ radio carbon test. Option A is the right answer, radio carbon ಪರೀಕ್ಷೆ. ಜೀವ ವಿಕಾಸದ ಹಿನ್ನೆಲೆಯಲ್ಲಿ ಹಾವುಗಳು ಕಾಲುಗಳನ್ನು ಕಳೆದುಕೊಳ್ತವಲ್ಲ, ಈ ವಿದ್ಯಮಾನ ಯಾವುದನ್ನು ವಿವರಿಸುತ್ತೆ? ಸರಿಯಾದ ಉತ್ತರ ಅಂಗಗಳ ಬಳಕೆ ಮತ್ತು ನಿರ್ಬಳಕೆ. Option A is the right answer. Darwin ಸಿದ್ಧಾಂತದ ಅತಿದೊಡ್ಡ ಲೋಪವೆಂದರೆ ಕೆಳಗಿನ ಯಾವುದನ್ನು ವಿವರಿಸಲು ಡಾರ್ವಿನ್ನ ಹತ್ತಿರ ಸಾಧ್ಯವಾಗಲಿಲ್ಲ? ಸರಿಯಾದ ಉತ್ತರ ಭಿನ್ನತೆಗಳು. Option D is the right answer. ಕಂಬಳಿ ಹುಳವು ಚಿಟ್ಟೆಯಾಗುವುದನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ರೂಪಾಂತರ ಅಂತೇಳಿ ಕರೀತಾರೆ. Option A is the right answer. ಕಪ್ಪೆಯ ವಟಗುಟ್ಟುವಿಕೆ ಇದಕ್ಕೆ ಕಾರಣ. ಸಾಮಾನ್ಯವಾಗಿ ಮಳೆಗಾಲದ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಕಪ್ಪೆಗಳು ವಟಗುಟ್ಟುತ್ತವೆ. ಇದಕ್ಕೆ ಕಾರಣ ಏನು ಕೇಳಿದರೆ, ಆಕ್ಚುಲಿ ಇದು ಮಿಲನಕ್ಕಾಗಿ ತನ್ನ ಸಂಗಾತಿಯನ್ನು ಕರೆಯುವಂಥ ಒಂದು ಕೂಗಾಗಿದೆ. Option B is the right answer. ಕೃತಕವಾಗಿ ಹಣ್ಣುಗಳನ್ನು ಪಕ್ವಗೊಳಿಸೋದಕ್ಕೆ ಬಳಸಲಾಗುವ ಅನಿಲ ಯಾವುದು? ತುಂಬ ಸರಿ ಕೇಳಿದರೆ ಈ ಎಕ್ಸಾಮಲ್ಲಿ. ಸರಿಯಾದ ಉತ್ತರ ethylene. Option C is the right answer. ಎಥಿಲೀನ್ನ ಕೃತಕವಾಗಿ ಹಣ್ಣುಗಳನ್ನು ಪಕ್ವಗೊಳಿಸೋದಕ್ಕೆ ಬಳಸ್ತಾರೆ. ಕೆಳಗಿನವುಗಳಲ್ಲಿ ಯಾವುದು ಕಾಂಡ ಕತ್ತರಿಸುವಿಕೆಯಿಂದ ಬೆಳೆಯುತ್ತದೆ? ಸರಿಯಾದ ಉತ್ತರ ಕಬ್ಬು. ಕಬ್ಬನ್ನು ಕಾಂಡ ಕತ್ತರಿಸಿದ್ರು ಕೂಡ ಬೆಳೆಯುತ್ತೆ. Option C is the right answer. ಹತ್ತಿಯ ಎಳೆಯನ್ನು ಗಿಡದ ಕೆಳಗಿನ ಯಾವ ಭಾಗದಿಂದ ಪಡೆಯಲಾಗುತ್ತೆ? ಸರಿಯಾದ ಉತ್ತರ ಹಣ್ಣು. Option A is the right answer. ಕೆಳಗಿನ ಯಾವುದನ್ನು ಬೀಜಗಳಿಂದ ಬೆಳೆಯಲಾಗೋದಿಲ್ಲ? ಸರಿಯಾದ ಉತ್ತರ ಬಾಳೆಹಣ್ಣು ಇದೆಯಲ್ಲ, ಬಾಳೆ ಗಿಡ, ಇದನ್ನು ಬೀಜಗಳಿಂದ ಪಡೆಯಲಾಗಲ್ಲ, ಬದಲಾಗಿ ಇದನ್ನು ಸಸ್ಯದಿಂದನೇ ಪಡೆಯಲಾಗುತ್ತೆ. ಸಸ್ಯದ ಮುಗುಟುಗಳಿಂದ ಅಥವಾ ಸಸ್ಯದ ಚಿಕ್ಕ ಚಿಕ್ಕ ಸಸ್ಯಗಳ ಮೂಲಕ ಬೆಳೆಯಲಾಗುತ್ತೆ. ಗಿಡದ ಯಾವ ಭಾಗದಿಂದ ಅರಿಶಿಣವನ್ನು ಪಡೆಯಲಾಗುತ್ತೆ? ಸರಿಯಾದ ಉತ್ತರ ಕಾಂಡ ಭಾಗದಿಂದ ಅರಿಶಿಣ ಪಡೆಯಲಾಗುತ್ತೆ. ಸಾಮಾನ್ಯ ಬಳಕೆಯ ಸಾಂಬಾರ ವಸ್ತು ಲವಂಗ ಇದೆಯಲ್ಲ, ಇದು ದೊರೆಯುವುದು ಸಸ್ಯದ ಯಾವ ಭಾಗದಿಂದ ಅಂತ ಕೇಳಿದರೆ ಸರಿಯಾದ ಉತ್ತರ ಸಸ್ಯದ ಮೊಗ್ಗಿನಿಂದ ದೊರೆಯುತ್ತಿದ್ದು. Option C is the right answer. ಗಿಡದ ಯಾವ ಭಾಗದಲ್ಲಿ ಪುಷ್ಪ ರೇಣು ಉತ್ಪತ್ತಿಯಾಗುತ್ತೆ? ಸರಿಯಾದ ಉತ್ತರ ಹೂವಿನಲ್ಲಿ ಪುಷ್ಪರೇಣು ಉತ್ಪತ್ತಿಯಾಗೋದು. Option B is the right answer. ಮಗುವಿನ ಲಿಂಗವನ್ನು ಈ ಮುಖಾಂತರ ನಿರ್ಧರಿಸಬಹುದಾಗಿದೆ. ಸರಿಯಾದ ಉತ್ತರ ತಂದೆಯ ವರ್ಣತಂತುವಿನ ಮೂಲಕ ಮಗುವಿನ ಲಿಂಗವನ್ನು ನಾವು ನಿರ್ಧರಿಸಬಹುದಾಗಿದೆ. Option A is the right answer.
ಕೆಳಗಿನವುಗಳಲ್ಲಿ ಯಾವುದನ್ನು ಮೂಳೆ ಮುರಿ ಜ್ವರ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಡೆಂಗ್ಯೂ ಜ್ವರ ಇದೆಯಲ್ಲ, ಡೆಂಗ್ಯೂ ಜ್ವರವನ್ನು ಮೂಳೆ ಮುರಿ ಜ್ವರ ಅಂತ ಕರೀತಾರೆ. ಯಾಕಂದರೆ ಡೆಂಗ್ಯೂ ಜ್ವರ ಬಂದಾಗ ಸಾಮಾನ್ಯವಾಗಿ ಮೂಳೆಗಳ ಸಂದು ಸಂದುಗಳಲ್ಲಿ ಅತಿಯಾದ ನೋವು ಕಾಣಿಸಿಕೊಳ್ಳುತ್ತೆ. ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವ ದಿನ ಆಚರಿಸ್ತಾರೆ? ಸರಿಯಾದ ಉತ್ತರ February 28. Option B is the right answer. CV Raman ಅವರು ರಾಮನ್ ಎಫೆಕ್ಟ್ ಮಂಡನೆ ಮಾಡಿದಂಥ ದಿನ ಇದು ಫೆಬ್ರವರಿ 28. ಬೆಳಕಿನ ಚದುರುವಿಕೆ, ಸ್ಕ್ಯಾಟ್ರಿಂಗ್ ಆಫ್ ಲೈಟ್ ಮೇಲೆ ಈ ಒಂದು ಪ್ರಬಂಧವನ್ನು ಮಂಡನೆ ಮಾಡಿರುವ ದಿನದ ನೆನಪಿಗೆ ನಾವು ಫೆಬ್ರವರಿ 28ನ್ನು ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಬ್ರೆಡ್ ತಯಾರಿಸಲು ಬಳಸುವ ಈಸ್ಟ್ ಒಂದು ಏನಾಗಿದೆ? ಸರಿಯಾದ ಉತ್ತರ ಇದೊಂದು ಶಿಲೀಂಧ್ರವಾಗಿದೆ. Option A is the right answer. ಕೆಳಗಿನವುಗಳಲ್ಲಿ ಯಾವುದು ಲೈಂಗಿಕವಾಗಿ ಹರಡುವ ರೋಗವಾಗಿದೆ? ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಕೂಡ. ಸಿಫಿಲಿಸ್, ಗೆನೋರಿಯಾ ಮತ್ತು ಏಡ್ಸ್ ಇವೆಲ್ಲವೂ ಕೂಡ ಲೈಂಗಿಕವಾಗಿ ಹರಡುವಂತಹ ರೋಗಗಳಾಗಿವೆ. ಇವುಗಳಲ್ಲಿ ಒಂದು ವಿಘಟಕ ಜೀವಿ ಯಾವುದು? ಸರಿಯಾದ ಉತ್ತರ ಶಿಲೀಂಧ್ರ. ಶಿಲೀಂಧ್ರ ಇದೆಯಲ್ಲ, ಇದೊಂದು ವಿಘಟಕ ಜೀವಿಯಾಗಿದೆ. Option A is the right answer. ಎಲ್ಲ ಜೀವಶಾಸ್ತ್ರೀಯ ಬಂಧಗಳಲ್ಲಿ ಮುಖ್ಯವಾದಂತಹ ಧಾತು ಯಾವುದು? ಸರಿಯಾದ ಉತ್ತರ ಇಂಗಾಲ. ಎಲ್ಲ ಜೀವಶಾಸ್ತ್ರೀಯ ಬಂಧಗಳಲ್ಲೂ ಕೂಡ ಇದು ಇರಲೇಬೇಕಾಗತ್ತೆ. ಮುಖ್ಯವಾದ ಧಾತು ಇದು ಇಂಗಾಲ. ಒಬ್ಬ ಆಟಗಾರನಿಗೆ ತತ್ಕ್ಷಣದ ಶಕ್ತಿಗಾಗಿ ಏನನ್ನ ನೀಡಲಾಗುತ್ತೆ? ಸರಿಯಾದ ಉತ್ತರ ಕಾರ್ಬೋಹೈಡ್ರೇಟ್ಸ್ ಅನ್ನ ನೀಡಲಾಗುತ್ತೆ. Option C is the right answer. ಕೆಳಗಿನ ಯಾವ ರೋಗಗಳು ಬ್ಯಾಕ್ಟೀರಿಯಾಗಳಿಂದ ಉಂಟಾಗೋದಿಲ್ಲ? ಸರಿಯಾದ ಉತ್ತರ ಡೆಂಗ್ಯೂ ಇದೆಯಲ್ಲ, ಇದು ಬ್ಯಾಕ್ಟೀರಿಯಾದಿಂದ ಉಂಟಾಗಲ್ಲ. ಕಾಲರಾ, ಡಿಫ್ತೀರಿಯಾ ಮತ್ತು ಟೈಫಾಯ್ಡ್ ಇದೆಯಲ್ಲ, ಇವೆಲ್ಲವೂ ಕೂಡ ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತೆ. ಬಟ್ ಡೆಂಗ್ಯೂ ಜ್ವರ ಬ್ಯಾಕ್ಟೀರಿಯಾದಿಂದ ಉಂಟಾಗಲ್ಲ. Option D is the right answer. ರೋಗಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಪೆಥಾಲಜಿ ಅಂತೇಳಿ ಕರೀತಾರೆ. Option A is the right answer. Pyorrhoea ಕಾಯಿಲೆ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ಒಸಡಿಗೆ ಸಂಬಂಧಿಸಿತು ಅಥವಾ ಹಲ್ಲುಗಳಿಗೆ ಸಂಬಂಧಿಸಿದಂಥ ಕಾಯಿಲೆ. Option C is the right answer. ಕ್ಷಯ ರೋಗಕ್ಕೆ ಕಾರಣ ಏನು? ಸರಿಯಾದ ಉತ್ತರ bacteria. Option A is the right answer. ಪ್ರತಿಜೀವಕವಾಗಿ ಬಳಸಲ್ಪಡುವ ಪೆನ್ಸಿಲಿನ್ ಇದೆಯಲ್ಲ, ಇದನ್ನು ಕೆಳಗಿನ ಯಾವುದರಿಂದ ಪಡೆಯಲಾಗುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಶಿಲೀಂಧ್ರಗಳಿಂದ ಪಡೆಯಲಾಗುತ್ತೆ. Option B is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಕೋಳಿ ಮರಿಗೆ ಬರುವಂತಹ ಕಾಯಿಲೆಯಾಗಿದೆ? ಸರಿಯಾದ ಉತ್ತರ ರಾಣಿಖೇತ್ ವ್ಯಾಧಿ. Option A is the right answer.
ಅಕ್ಯುಪಂಚರ್ ಎಂಬ ವೈದ್ಯಕೀಯ ಪದ್ಧತಿಯಲ್ಲಿ ನೋವು ನಿವಾರಿಸಲು ಏನನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಚೂಪಾದ ಸೂಜಿಗಳನ್ನು ಚುಚ್ಚುವುದರಿಂದ ಅಕ್ಯುಪಂಚರ್ ಮಾಡಲಾಗುತ್ತೆ. ಆ ಮೂಲಕ ನೋವನ್ನು ನಿವಾರಿಸಲಾಗುತ್ತೆ. Option D is the right answer. ಕೆಳಗಿನ ಯಾವ ವಿಟಮಿನ್ ಆಂಟಿ ಸ್ಟೆರಲೈಸ್ ಆಗಿ ವರ್ತನೆ ಮಾಡುತ್ತೆ? ಕೆಳಗಿನ ಯಾವ ವಿಟಮಿನ್ ಆಂಟಿ ಸ್ಟೆರೈಲ್ ಆಗಿ ವರ್ತನೆ ಮಾಡುತ್ತೆ ಅಂತೇಳಿ. ಸರಿಯಾದ ಉತ್ತರ ಇದಕ್ಕೆ vitamin D. Option D is the right answer. ನಗರದ ಜನರಿಗಿಂತಲೂ ರೈತರಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ಕಾಯಿಲೆ ಯಾವುದು? ಸರಿಯಾದ ಉತ್ತರ ಕೊಕ್ಕೆ ಹುಳುವಿನ ಸೋಂಕು. Option C is the right answer. ಆಮಶಂಕೆ ಮತ್ತು ಇನ್ಫ್ಲೂಯೆನ್ಸಾ ಕೆಳಗಿನ ಯಾವುದರಿಂದ ಉಂಟಾಗುತ್ತವೆ? ಸರಿಯಾದ ಉತ್ತರ ಕ್ರಮವಾಗಿ ಬ್ಯಾಕ್ಟೀರಿಯಾ ಮತ್ತು virus. Option C is the right answer. Triple antigen ಕೆಳಗಿನ ಯಾವುದರ ನಿವಾರಕವಾಗಿದೆ? ಸರಿಯಾದ ಉತ್ತರ ಟ್ರಿಪಲ್ ಆಂಟಿಜನ್ ಹಾಕೋದ್ರ ಮೂಲಕ ನಾಯಿ ಕೆಮ್ಮನ್ನು ನಿವಾರಿಸಬಹುದಾಗಿದೆ. Option A is the right answer. ಕೆಳಗಿನ ಯಾವುದು ಒಂದು ವೈರಲ್ ರೋಗವಾಗಿದೆ? ಸರಿಯಾದ ಉತ್ತರ ಯಾವುದೂ ಕೂಡ ಅಲ್ಲ. ಏಡ್ಸ್, ಎಬೋಲಾ, ಸಾರ್ಸ್ ಇವ್ಯಾವು ಕೂಡ ವೈರಸ್ನಿಂದ ಬರುವಂತಹ ರೋಗಗಳು ಅಲ್ಲ. ಪೋಲಿಯೋ ವಿರುದ್ಧ ಲಸಿಕೆಯನ್ನು ಕಂಡುಹಿಡಿದಂಥ ವಿಜ್ಞಾನಿ ಯಾರು? ಸರಿಯಾದ ಉತ್ತರ Edward Salk. Option B is the right answer. ಪ್ರಪಂಚದ ಹಳೆಯ ಹೆಚ್ಚಿನ ದೇಶಗಳಲ್ಲಿ ಹಿಂದೆ ಇದ್ದಂತಹ ರೋಗ ಯಾವುದು? ಸರಿಯಾದ ಉತ್ತರ ಮಲೇರಿಯಾ. ಸಾಮಾನ್ಯವಾಗಿ ಪ್ರಪಂಚದಲ್ಲಿ ಹಿಂದೆ ತುಂಬ ಕಾಣಿಸಿಕೊಳ್ಳುತ್ತಿದ್ದಂತಹ ರೋಗ ಮಲೇರಿಯಾ. ನಿದ್ರಾಹೀನತೆಗೆ ಕಾರಣವಾಗುವ ಜೀವಿ ಯಾವುದು? ಸರಿಯಾದ ಉತ್ತರ Trypanosoma. Option C is the right answer. ಇದು ನಿದ್ರಾಹೀನತೆಗೆ ಕಾರಣವಾಗುತ್ತೆ. ಅಸ್ತಮ ರೋಗಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಶ್ವಾಸನಾಳದ ಸ್ನಾಯುಗಳ ಸೆಳೆತ. ಇದು ಅಸ್ತಮಾ ರೋಗಕ್ಕೆ ಕಾರಣವಾಗುತ್ತೆ. Option D is the right answer. ಈ ಕೆಳಗಿನ ಯಾವ ಕಾಯಿಲೆಯು ಪ್ರಕೃತಿಯಲ್ಲಿ ಸಂವಹನ ಮಾಡಲಾಗುವುದಿಲ್ಲ? ಸರಿಯಾದ ಉತ್ತರ cancer. Option D is the right answer. ಬ್ಯಾಕ್ಟೀರಿಯಾವನ್ನು ಮೊದಲು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ Leeuwenhoek. Option D is the right answer. Quinine ಎಂಬ ಔಷಧಿ ಯಾವುದಕ್ಕೆ ಒಂದು ದಿವ್ಯ ಔಷಧಿಯಾಗಿದೆ? ಸರಿಯಾದ ಉತ್ತರ ಮಲೇರಿಯಾ ರೋಗಕ್ಕೆ ಇದೊಂದು ದಿವ್ಯ ಔಷಧಿ. Option B is the right answer. ರಕ್ತ ಹೆಪ್ಪುಗಟ್ಟಲು ಯಾವ ವಿಟಮಿನ್ ಅವಶ್ಯಕತೆ ಇರುತ್ತೆ? ಸರಿಯಾದ ಉತ್ತರ vitamin K. Option D is the right answer. ಕೆಳಗಿನವುಗಳಲ್ಲಿ ಯಾವುದು ನಮ್ಮ ಆಹಾರದ ಮೈಕ್ರೋ ನ್ಯೂಟ್ರಿಯೆಂಟ್ನ ಭಾಗವಾಗಿದೆ? ಸರಿಯಾದ ಉತ್ತರ ಜೀವಸತ್ವಗಳು. Option D is the right answer.
ಮನುಷ್ಯನ ಹೃದಯದ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು. ಸರಿಯಾದ ಉತ್ತರ ಮನುಷ್ಯನ ಹೃದಯದ ಅಧ್ಯಯನವನ್ನು ಕಾರ್ಡಿಯಾಲಜಿ ಅಂತೇಳಿ ಕರೀತಾರೆ ಮತ್ತು ಹಾರ್ಟ್ ಸ್ಪೆಷಲಿಸ್ಟ್ಗೆ ಕಾರ್ಡಿಯಾಲಜಿಸ್ಟ್ ಅಂತ ಕರೀತಾರೆ. ಕಿಣ್ವಗಳು ವಿಶಿಷ್ಟವಾದ ಏನಾಗಿವೆ? ಸರಿಯಾದ ಉತ್ತರ ಕಿಣ್ವಗಳಿದಾವಲ್ಲ, ಇವು ವಿಶಿಷ್ಟ ಬಗೆಯ ಪ್ರೋಟೀನ್ಗಳಾಗಿವೆ. Option C is the right answer. ಹಣ್ಣಿನಲ್ಲಿರುವಂತಹ ಸಕ್ಕರೆ ಯಾವುದು? ಸರಿಯಾದ ಉತ್ತರ fructose. Option D is the right answer. ದ್ವಿದಳ ಧಾನ್ಯಗಳಲ್ಲಿ ಯಾವ ಪೋಷಕಾಂಶಗಳು ಹೆಚ್ಚಾಗಿ ಇರ್ತವೆ? ಸರಿಯಾದ ಉತ್ತರ ಸಸಾರಜನಕಗಳು. Option D is the right answer. Niacin ಯಾವ ವಿಟಮಿನ್ನ ರಾಸಾಯನಿಕ ಹೆಸರಾಗಿದೆ? ಸರಿಯಾದ ಉತ್ತರ vitamin B3. Option B is the right answer. Niacin ಇದೆಯಲ್ಲ, ವಿಟಮಿನ್ B3ನ ರಾಸಾಯನಿಕ ಹೆಸರಾಗಿದೆ. ಎಣ್ಣೆ ಮತ್ತು ಕೊಬ್ಬಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವುದು ಏನು? ಸರಿಯಾದ ಉತ್ತರ ಟ್ರೈಗ್ಲಿಸರೈಡ್ಗಳು ಎಣ್ಣೆ ಮತ್ತು ಕೊಬ್ಬಿನಲ್ಲಿ ಹೆಚ್ಚಾಗಿ ಕಂಡುಬರ್ತವೆ. Option D is the right answer. ಮಾನವನ ಕೂದಲಿನ ರಚನೆಯಲ್ಲಿರುವ ಪ್ರೋಟೀನ್ ಯಾವುದು? ಸರಿಯಾದ ಉತ್ತರ keratin. Option B is the right answer. ದೇಹದಲ್ಲಿ ಸಂಶ್ಲೇಷಣೆಗೊಳ್ಳದೇ ಇರುವ ಅಮೈನೋ ಆಮ್ಲಗಳು ಯಾವುವು? ಸರಿಯಾದ ಉತ್ತರ ಅವಶ್ಯಕ ಅಮೈನೋ ಆಮ್ಲಗಳು. ಇವು ದೇಹದಲ್ಲಿ ಸಂಶ್ಲೇಷಣೆಗೊಳ್ಳೋದಿಲ್ಲ. ಯಾವ ಋತುವಿನಲ್ಲಿ ನಮಗೆ ಹೆಚ್ಚಿನ ಕೊಬ್ಬಿನ ಅಂಶ ಬೇಕಾಗತ್ತೆ? ಸರಿಯಾದ ಉತ್ತರ ಚಳಿಗಾಲದಲ್ಲಿ. Option B is the right answer. ಜೀವ ವ್ಯವಸ್ಥೆಯಲ್ಲಿನ ಜೀವಿಗಳಲ್ಲಿರುವ ಕೊಬ್ಬು ಮತ್ತು ಅವುಗಳ ಉತ್ಪನ್ನಗಳನ್ನು ಒಟ್ಟಾಗಿ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಲಿಪಿಡ್ಗಳು ಅಂತ ಕರೀತಾರೆ. Option D is the right answer. ಯಾವುದನ್ನು ಪತ್ತೆ ಹಚ್ಚಲು ಬಯೋರೇಟ್ ಪರೀಕ್ಷೆಯನ್ನು ನಡೆಸಲಾಗುತ್ತೆ? ಸರಿಯಾದ ಉತ್ತರ ದ್ರವದಲ್ಲಿನ ಪ್ರೋಟೀನ್ ಪ್ರಮಾಣವನ್ನು ಗುರುತಿಸೋದಕ್ಕೆ, ಪತ್ತೆ ಹಚ್ಚೋದಕ್ಕೆ ಬಯೋರೇಟ್ ಎನ್ನುವಂತಹ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಬೆಳ್ಳುಳ್ಳಿಯ ವಾಸನೆಯು ಇದರಿಂದ ಕೂಡಿರುತ್ತೆ. ಸರಿಯಾದ ಉತ್ತರ ಬೆಳ್ಳುಳ್ಳಿ ವಾಸನೆ ಇದೆಯಲ್ಲ, ಇದು ಸಲ್ಫರ್ ಸಂಯುಕ್ತಗಳಿಂದ ಕೂಡಿರುತ್ತೆ. Option B is the right answer. ಲವಂಗದ ಎಣ್ಣೆಯಲ್ಲಿರುವ ಕ್ರಿಯಾತ್ಮಕ ಘಟಕ ಯಾವುದು? ಸರಿಯಾದ ಉತ್ತರ ಬೆನ್ಸಾಲ್ಡಿಹೈಡ್. ಬೆನ್ಸಾಲ್ಡಿಹೈಡ್ ಇದೆಯಲ್ಲ, ಇದು ಲವಂಗದ ಎಣ್ಣೆಯಲ್ಲಿರುವಂತಹ ಕ್ರಿಯಾತ್ಮಕ ಘಟಕವಾಗಿದೆ. ಹಸಿರು ಚಹಾದಲ್ಲಿನ ಈ ಒಂದು ಘಟಕ ಆಯಾಸವನ್ನು ಶಮನಗೊಳಿಸುತ್ತೆ. ಸರಿಯಾದ ಉತ್ತರ ಗ್ರೀನ್ ಟೀ ಇದೆಯಲ್ಲ, ಗ್ರೀನ್ ಟೀಯಲ್ಲಿರುವಂಥ ಯಾವ ಅಂಶ ಆಯಾಸವನ್ನು ಶಮನಗೊಳಿಸುತ್ತೆ ಕೇಳಿದ್ರೆ catechin. Option D is the right answer.
ಬೇಸಿಗೆಯಲ್ಲಿ ಹೆಚ್ಚು ಬೆವರುವುದರಿಂದ ನಾವು ನಿಶಕ್ತಗೊಳ್ಳುತ್ತೀವಲ್ಲ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ನೀರಿನ ಅಂಶದ ಕೊರತೆ, dehydration. Option A is the right answer. Soya ಅವರೆಯು ಇದನ್ನು ಗರಿಷ್ಠ ಮಟ್ಟದಲ್ಲಿ ಹೊಂದಿರುತ್ತೆ. ಸೋಯಾ ಅವರೆಯಲ್ಲಿ ಯಾವ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಪ್ರೋಟೀನ್ಗಳು. Option B is the right answer. ನಿಂಬೆಹಣ್ಣಿನಲ್ಲಿ ಈ ಕೆಳಗಿನ ಯಾವ ಆಮ್ಲ ಇರುತ್ತೆ? ಸರಿಯಾದ ಉತ್ತರ ವಿಟಮಿನ್ ಸಿ. ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರುತ್ತೆ, ಸಿಟ್ರಿಕ್ ಆಸಿಡ್. ಗೋಲ್ಡನ್ ರೈಸ್ನಲ್ಲಿ ಅಧಿಕವಾಗಿ ಇರೋದು ಏನು? ಸರಿಯಾದ ಉತ್ತರ ಗೋಲ್ಡನ್ ರೈಸ್ನಲ್ಲಿ ವಿಟಮಿನ್ ಎ ಅಧಿಕವಾಗಿರುತ್ತೆ. Option A is the right answer. ವೆನೆಗರ್ನಲ್ಲಿರುವಂತಹ ಪ್ರಮುಖ ಘಟಕ ಯಾವುದು? ಸರಿಯಾದ ಉತ್ತರ ಅಸಿಟಿಕ್ ಆಸಿಡ್ ಅಥವಾ ಅಸಿಟಿಕ್ ಆಮ್ಲ. Option A is the right answer. ಮಾನವನ ದೇಹದಲ್ಲಿ ಕೆಳಗಿನ ಯಾವುದು ಗರಿಷ್ಠವಾಗಿ ಇರುತ್ತೆ? ಸರಿಯಾದ ಉತ್ತರ ಆಮ್ಲಜನಕ. Option A is the right answer. ಕೆಳಗಿನವುಗಳಲ್ಲಿ ಸಸ್ಯಗಳಿಗೆ ಅವಶ್ಯಕವಲ್ಲದ ಸೂಕ್ಷ್ಮ ಪೋಷಕ ವಸ್ತು ಯಾವುದು? ಸರಿಯಾದ ಉತ್ತರ ಸೋಡಿಯಂ. ತುಂಬ ಏನು ಅವಶ್ಯಕತೆ ಇರಲ್ಲ ಇದ್ರದ್ದು. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ವಿಶ್ವ ಆಹಾರ ದಿನವನ್ನು ನಾವು ಯಾವಾಗ ಆಚರಿಸ್ತೀವಿ? ಆಪ್ಷನ್ಸ್ ಈ ರೀತಿ ಇದೆ: ಮೇ 10, ಮೇ 16, ಅಕ್ಟೋಬರ್ 16, ಅಕ್ಟೋಬರ್ 17. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ 2024ಗೋಸ್ಕರ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.